ಬೆಳಗಾವಿ ಬ್ರೇಕಿಂಗ್ ನ್ಯೂಸ್. ಬೆಳಗಾವಿಯಲ್ಲಿ ಪತ್ರಿಕಾ ವಿತರಕರ ಸಭೆ. ಬೆಳಗಾವಿಯ ಶಿವಾಜಿನಗರದ ರುಕ್ಮಿಣಿ ನಿವಾಸದಲ್ಲಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಹಾಗೂ ಬೆಳಗಾವಿ ಜಿಲ್ಲಾ ಪತ್ರಿಕಾ ವಿತರಕರ ಸಂಘದ ಸಹಯೋಗದಲ್ಲಿ ದಿನಾಂಕ ಐದರಂದು ಜರುಗಿದ ಆರನೇ ರಾಜ್ಯಮಟ್ಟದ ಪತ್ರಿಕಾ ವಿತರಕರ ಸಮ್ಮೇಳನದ ಪೂರ್ವಭಾವಿ ಸಭೆಯು ಜರುಗಿತು. ಬೆಳಗಾವಿ ಶಹರದ ಶಿವಾಜಿನಗರ ರುಕ್ಮಿಣಿ ನಿವಾಸದಲ್ಲಿ ಜರುಗಿದ ಸಭೆಯಲ್ಲಿ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಕೆ. ಶಂಭುಲಿಂಗ ಅವರು ಮಾತನಾಡಿದರು. ಪತ್ರಿಕಾ ವಿತರಕರ ರಾಜ್ಯಮಟ್ಟದ ಆರನೇ ಸಮ್ಮೇಳನವು ಬೆಳಗಾವಿಯಲ್ಲಿ ಜರುಗುವುದು ಎಂದು ರಾಜ್ಯಾಧ್ಯಕ್ಷ ಕೆ. ಶಂಭುಲಿಂಗ ಹೇಳಿದರು. ಈ ಸಂದರ್ಭದಲ್ಲಿ ಪತ್ರಿಕಾ ವಿತರಕರ ಸಂಘದ ಬೆಳಗಾವಿ ಜಿಲ್ಲಾಧ್ಯಕ್ಷ ದಿಲೀಪ್ ರಾಜ್ಗೋಳಕರ್, ಪತ್ರಿಕಾ ವಿತರಕರ ರಾಷ್ಟ್ರೀಯ ಕಾರ್ಯಕಾರಿಣಿ ಮಂಡಳಿಯ ಸದಸ್ಯ ರಾಜು ಭೋಸ್ಲೆ, ಶಿವಾಜಿ ಮೇತ್ರಿ, ರಾಜು ಮುಚ್ಚಂಡಿ, ಭೀಮಶಂಕರ್ ಕೋಟೂರ, ಯಾಸಿನ್ ಕಿತ್ತೂರ, ಶಿವಾಜಿ ಸಿಂಧು, ರಮೇಶ್ ಹಿರೇಮಠ, ಸಜೀವ್ ಪಟ್ಟಣಶೆಟ್ಟಿ, ಪ್ರಶಾಂತ್ ಶಾಹಪುರ, ರಾಜು ಜಾಧವ, ಮಹಾದೇವ ನಡುವಿನಕೇರಿ, ನಾಗರಾಜ್ ಹಿರೇಮಠ, ಶಿವಾನಂದ ಹಲಗಿ, ಸಂತೋಷ್ ನಾಯ್ಕ, ವಿಶ್ವನಾಥ ಮಾಯನಟ್ಟಿ, ಸಂತೋಷ್ ಗುಂಡೂಚೆ, ಹನೀಫ್ ಜಾರೆ, ಸುಧೀರ್ ಕುಲಕರ್ಣಿ, ಪ್ರಫುಲ್ ಕುಂಡ್ಲೆ ಇತರರು ಇದ್ದರು. Shivaji Metri, Karnataka fast news, Belagavi.
Sir, ಇವತ್ತಿನ ಪ್ರೋಗ್ರಾಮ್ ಏನು, ಏನು ಕಾರ್ಯಕ್ರಮ ಇದು ಅಂತ ತಾವು ಹೇಳಿ ಬಯಸ್ತೀರಿ?
ಸರ್ ನಮಸ್ಕಾರ. ನಾನು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷನಾಗಿ ಶಂಭುಲಿಂಗ ಅಂತೇಳಿ, ಹಾಗೂ ನಮ್ಮ ಬೆಳಗಾವಿಯ ಜಿಲ್ಲಾಧ್ಯಕ್ಷರಾದಂತಹ ದೀಪಕ್ ಅವರಿದ್ದಾರೆ. ಆಮೇಲೆ ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿಯ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರತಾಪ್ ಭೋಸ್ಲೆ ಅವರಿದ್ದಾರೆ. ಹಾಗೂ ಉಪಾಧ್ಯಕ್ಷರು ಮತ್ತು ಜಿಲ್ಲೆಯ ಎಲ್ಲ ಕಾರ್ಯದರ್ಶಿಗಳು, ಖಜಾಂಚಿಗಳು ಎಲ್ಲರೂ ಇದ್ದಾರೆ. ಮತ್ತು ಬೆ ಧಾರವಾಡದಿಂದ ಕೂಡ ನಮ್ಮ ಹಲ್ಗಿಯವರು ಮತ್ತು ಅಧ್ಯಕ್ಷರು ಮತ್ತು ನಾಗರಾಜ್ ಕುಲಕರ್ಣಿ ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳು ಕೂಡ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದಿಂದ ಬೆಳಗಾವಿಯಲ್ಲಿ ಮೊಟ್ಟ ಮೊದಲನ ಆರನೆಯ ರಾಜ್ಯ ಮಟ್ಟದ ಸಮ್ಮೇಳನದ ಕುರಿತಾಗಿ ಇವತ್ತು ನಾವು ಸಭೆಯನ್ನು ಏರ್ಪಡಿಸಿದ್ವಿ, ಮೊದಲನೇ ಸಭೆಯನ್ನೇ. ಈ ಮೊದಲ ಸಭೆಯಲ್ಲಿ ನಮಗೆ ಬೆಳಗಾವಿಯಲ್ಲಿ ಹದಿನೈದರಿಂದ ಹದಿನಾರು ತಾಲೂಕುಗಳು ಬರ್ತವೆ. ಆ ಹದಿನಾರು ತಾಲೂಕುಗಳಲ್ಲಿ ಇವತ್ತು ನಮ್ಮೊಡನೆ ಒಂದು ಆರು ತಾಲೂಕಿನ ವಿತರಕರ ಮುಖ್ಯಸ್ಥರುಗಳು ಬಂದಿದ್ದರು. ಹಾಗೆ ಗೋಕಾಕ್ನಿಂದ ಮತ್ತು ಚಿಕ್ಕೋಡಿಯಿಂದ ಮತ್ತು ರಾಯಬಾಗದಿಂದ, ಹುಕ್ಕೇರಿಯಿಂದ ಎಲ್ಲರೂ ಕೂಡ ಬಂದು, ಬೈಲಹೊಂಗಲ, ಮೂಡಲಗಿಯಿಂದನೂ ಕೂಡ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದಿದ್ದರು, ವಿತರಕರ ಮುಖ್ಯಸ್ಥರುಗಳು ಬಂದಿದ್ದಾರೆ. ಈ ವಿಚಾರ ಏನು ಅಂತಂದರೆ, ನಾವು ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟ ಕಳೆದ ಐದು ವರ್ಷಗಳಿಂದ ಆಯಾ ಜಿಲ್ಲೆಗಳಲ್ಲಿ ಸಮ್ಮೇಳನಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ವಿತರಕರ ಸಂಕಷ್ಟ ಮತ್ತು ಬವಣೆಗಳನ್ನು ಈಡೇರಿಸಿಕೊಳ್ಳೋದಕ್ಕಾಗಿ ಈ ಸಮ್ಮೇಳನಗಳನ್ನ ಮಾಡ್ತಿದ್ವಿ. ಈಗಾಗಲೇ ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ಹೋರಾಟದ ಫಲವಾಗಿ ಕೆ ಡಬ್ಲ್ಯೂ ಜೆಯ ಒಂದು ಸಹಕಾರದೊಂದಿಗೆ ನಾವು ಪತ್ರಿಕಾ ವಿತರಕರ ಅಪಘಾತ ವಿಮಾ ಯೋಜನೆಯನ್ನು ತೆಗೆದುಬಂದಿದ್ದೀವಿ ಮತ್ತು ಒಂದು ರಾಜ್ಯೋತ್ಸವ ಪತ್ರಿಕಾ ವಿತರಕರಿಗಾಗಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಿಸಿದ್ದೀವಿ, ಒಂದು ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡಿಸಿದ್ದೀವಿ. ನಮ್ಮ ಇನ್ನೂ ಅನೇಕ ಬೇಡಿಕೆಗಳನ್ನು, ಕ್ಷೇಮ ನಿಧಿಯ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಅಪಘಾತ ಪರಿಹಾರ ವಿಮೆಯಲ್ಲಿ ಕೆಲವೊಂದು ನಿಬಂಧನೆಗಳನ್ನು ಹಾಕಿದ್ದಾರೆ, ಅದನ್ನು ಕೂಡ ಸಡಿಲಿಕೆ ಮಾಡಿಸುವುದರ ಕುರಿತಾಗಿ ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಇನ್ನು ಅನೇಕ ರೀತಿಯ ಈ ರೀತಿ ಬೇಡಿಕೆಗಳನ್ನು ಒಳಗೊಂಡಂತೆ ಹಾಗೂ ಈ ಭಾಗದಲ್ಲಿ ನಾವು ಪ್ರತಿಯೊಂದೊಂದು ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಳ್ಳೋದು ವಿಚಾರ ಏನು ಅಂತಂದರೆ, ಆಯಾ ಭಾಗಗಳಲ್ಲಿ ವಿತರಕರಿಗೆ ನಮ್ಮ ಒಂದು ಪತ್ರಿಕೆ ಹಾಕೋದು ಒಂದೇ ಮತ್ತು ಬಿಟ್ಟರೆ ಬೇರೇನು ಅವರಿಗೆ ವಿಚಾರಗಳು ಗೊತ್ತಿಲ್ಲ, ಮತ್ತು ಹೇಗೆ ಸೌಲಭ್ಯಗಳನ್ನು ಪಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಕರೋನಾ ಸಂದರ್ಭದಲ್ಲಿ ಇನ್ನೂರಕ್ಕೂ ಅಧಿಕ ಜನ ವಿತರಕರನ್ನು ನಾವು ಕಳ್ಕೊಂಡಿದ್ದೀವಿ. ಅಂತಹ ಕುಟುಂಬಗಳಿಗೆ ಯಾವುದೇ ರೀತಿಯ ಒಂದು ಪರಿಹಾರಗಳು ಸಿಕ್ಕಿರೋದಿಲ್ಲ. ಇನ್ನು ಮುಂದೆ ಆದರೂ ಇಂತಹ ಕ ಸಂಕಷ್ಟದಲ್ಲಿ ನಮ್ಮ ವಿತರಕರು ಯಾವುದೇ ರೀತಿ ಎದೆಗುಂದದೆ ಪತ್ರಿಕೆಗಳನ್ನು ಅಂತಹ ಸಂದರ್ಭದಲ್ಲಿ, ಕರೋನಾ ಅಂತಹ ಸಂದರ್ಭದಲ್ಲಿ ಪತ್ರಿಕೆಗಳನ್ನು ಉಳಿಸಿದ ಹೆಗ್ಗಳಿಕೆ ಪತ್ರಿಕಾ ವಿತರಕರದಿದೆ. ಹಾಗಾಗಿ ಸಂಸ್ಥೆಗಳನ್ನು ಉಳಿಸಿದ ಕೀರ್ತಿಯೂ ಕೂಡ ಪತ್ರಿಕಾ ವಿತರಕರದಿದೆ. ಆದರೆ ಪತ್ರಿಕಾ ವಿತರಕರಿಗೆ ಸರ್ಕಾರ ಇನ್ನೂ ಹೆಚ್ಚಿನದಾಗಿ ಸೌಲಭ್ಯಗಳನ್ನು ಕೊಡಿಸುವ ನಿಟ್ಟಿನಲ್ಲಿ ಹೋರಾಡ್ತಿದ್ದೀವಿ. ಈ ಎಲ್ಲ ಬೆಳಗಾವಿಯ ಜಿಲ್ಲಾ ಮತ್ತು ತಾಲೂಕಿನ ಎಲ್ಲ ವಿತರಕರು ನಮ್ಮ ಮುಂದಿನ ಸಭೆಗೆ ಇನ್ನೂ ಹೆಚ್ಚಿನದಾಗಿ ಆಗಮಿಸಿ ತಾವೆಲ್ಲರೂ ಕೈ ಜೋಡಿಸಿ ಸರ್ಕಾರದಿಂದ ಇನ್ನೂ ಹೆಚ್ಚಿನ ಪ್ರಯೋಜನಗಳನ್ನು ಪಡೆಯೋದಕ್ಕೆ ಮತ್ತು ರಾಜ್ಯದ ಮೂಲೆ ಮೂಲೆ ವಿತರಕರನ್ನು ಬೆಳಗಾವಿಯ ಔತಣವನ್ನು ಕೊಟ್ಟು ಅವರಿಗೆ ಒಂದು ಸಹಕಾರಿಯಾಗಿ ನಿಂತು ನಾವೊಂದು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೆ ನಾವೆಲ್ಲರೂ ಒಂದಾಗೋಣ ಅಂತ ಈ ಮೂಲಕ ಕರೆ ಕೊಡ್ತಾ, ತಾವೆಲ್ಲರೂ ಮತ್ತೊಮ್ಮೆ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ಬಾರಿ ಸೇರ್ತಾ ನಮ್ಮ ಈ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ತೆ.
ತಮ್ಮ ಹೆಸರೇನು ಸರ್?
ನನ್ನ ಹೆಸರು ಶಂಭುಲಿಂಗ, ಕರ್ನಾಟಕ ರಾಜ್ಯ ಪತ್ರಿಕಾ ವಿತರಕರ ಒಕ್ಕೂಟದ ರಾಜ್ಯಾಧ್ಯಕ್ಷ.
ಹಾಂ ಸರ್, ಏನು ಕಾರ್ಯಕ್ರಮ ಬಗ್ಗೆ ತಾವೇನು ಹೇಳಿ ಬಯಸ್ತೀರಿ?
ಸರ್, ಪ್ರಥಮ ಬಾರಿ ಬೆಳಗಾವಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ತಗೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮತ್ತು ಸರ್ ಕೆ ಶಂಭುಲಿಂಗ್ ರಾಜ್ಯಾಧ್ಯಕ್ಷರು ಏನೇನು ನಮ್ಮ ಸಂಘಟನೆ ಒಳಗೆ ಏನೇನೈತಿ, ಏನು ಮಾಡಬೇಕು, ವಿತರಕರಿಗೂ ಏನು ನಾವು ಕೊಡಬೇಕು, ಆ ಎಲ್ಲ ಸೌಲಭ್ಯವನ್ನು ಅವ್ರು ಹೇಳಿದ್ದಾರೆ. ಅದರ ಮೂಲಕ ನಾವು ಪ್ರಯತ್ನ ಪಡ್ತೀವಿ.
ಇವೆಲ್ಲ ವಿತರಕರು ಬೆಳಗಾವಿನಲ್ಲಿ ಕಾಂಟ್ಯಾಕ್ಟಾಗಿ ತಗೋತೀವಿ ಮತ್ತೆಲ್ಲ ಕಾರ್ಯಕ್ರಮವನ್ನು ಚಲೋ ಆಗಿ ಮಾಡೋಕೆ ಪ್ರಯತ್ನ ಪಡ್ತೀವಿ.
ಪತ್ರಿಕಾ ವಿತರಕರ ಜಿಲ್ಲಾಧ್ಯಕ್ಷರು ತಾವು, ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಯಾವ ಜಿಲ್ಲೆಯಲ್ಲಿ ಯಾವ ಒಂದು ತಿಂಗಳಲ್ಲಿ ಒಂದು ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀರಿ ಸರ್ ತಾವು?
ಹಾಂ. ಸರಿ, ಪ್ರಥಮ ಬಾರಿ ಬೆಳಗಾವಿನಲ್ಲಿ ಆದರೆ ಸೆಕೆಂಡ್ ಟೈಮ್ ಗೋಕಾಕ್ನಲ್ಲಿ ಇಟ್ಕೋದಂತ ನಾವು ಇದು ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದ್ರ ಮುಂದೆ ಆ ಸಭೆಯಲ್ಲಿ ಬೇರೆ ಯಾವ ಊರ ತಾಲೂಕದಲ್ಲಿ ಇಟ್ಕೊಳ್ಳೋದು ಆ ಪ್ರಶ್ನೆಯನ್ನು ಅಲ್ಲಿ ಇಡ್ತೇವೆ.
ಅಂದರೆ ಇನ್ನೂ ಪೂರ್ವಭಾವಿ ಸಭೆಗಳನ್ನು ಕರೆದು ತಯಾರಿ ಮಾಡ್ತಾ ಇದ್ದೀರಿ?
ತಯಾರಿ ಮಾಡ್ತೇವೆ.
ಹಾಂ ಹಾಂ ಅದಕ್ಕೂ ರಾಜ್ಯಾಧ್ಯಕ್ಷರು ಬರ್ತಾರೆ?
ಹಾಂ, ಬರ್ತಾರೆ ಸರ್. ಎಲ್ಲ ಮೀಟಿಂಗ್ ಅಟೆಂಡ್ ಆಗ್ತದೆ ರಾಜ್ಯಾಧ್ಯಕ್ಷರು.
ಹ್ಞೂ ತಮ್ಮ ಹೆಸರು ಏನು ರೀ?
ದೀಪಕ್ ರಾಜ್ಗೋಳ್ಕರ್ ಅಂತ, ಬೆಳಗಾವಿ ಜಿಲ್ಲಾಧ್ಯಕ್ಷ.